ನಾವು ಬೆಂಗಳೂರಲ್ಲಿದ್ವಿ. ಆವಾಗ ಅಣ್ಣ ರಂಗೋಲಿ ಬಿಡಿಸಿದ್ದ. ಅಮ್ಮ ಹೇಳಿಕೊಟ್ಟು ಹೇಳಿಕೊಟ್ಟು ನಾನಲ್ಲಿ ನನಗೆ ಕೆಪಡ್ರಾಯ ಇತ್ತು, ಅದಕ್ಕೆ ನಾನು ಹೊರಗೆ ಹೋಗಲಿಲ್ಲ. ಅಣ್ಣ ಮತ್ತು ರಂಗೋಲಿ ಬಿಡಿಸಿ ಅಮ್ಮನಿಗೆ ಅಮ್ಮ ಹೇಳಿಕೊಡ್ತಾಯಿದ್ರು. ಅಜ್ಜಿಯಲ್ಲಿ ಮಾತಾಡ್ತಾಯಿದ್ರು.
ನಾನು ರೆಕಾರ್ಡ್ ಮಾಡೋದನ್ನು ನೋಡ್ಕೊಂಡಿದ್ದಾಳೆ ಯಾವ ಥರ ಮಾಡ್ತೀನಿ ಅಂತ ಹೇಳಿ. ಅದು ಯಾವಾಗ ಮಾಡಿಟ್ಟಿದ್ಲೋ ಗೊತ್ತಿಲ್ಲ, ತಾನು ರೆಕಾರ್ಡ್ ಮಾಡಿದ್ದಾಳೆ. So welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿಲ್ಲಿ ಒಂದು ಅಮ್ಮನ ಮನೇಲಿ ಒಂದು ಸಿಂಪಲಾಗಿ ಒಂದು ರೆಸಿಪಿ ಮಾಡ್ತಾಯಿದ್ದೆ. ಅದು ದಕ್ಷಿಣ ಕನ್ನಡದ ರೆಸಿಪಿ. ಅದು ಒಂದು ಮಜ್ಜಿಗೆ ಹುಳಿ ಅಂತ ಹೇಳಿ. ಅದಕ್ಕೆ ನಾನಿಲ್ಲಿ ಕ್ಯಾಪ್ಸಿಕಮ್ ಹಾಗೆ ಕಾಯಿ ಟೊಮೊಟೊ ಬರುತ್ತಲ್ಲ, ಸೊ ಅದನ್ನೆರಡನ್ನು ಉಪ್ಪು ಹುಳಿ ಹಾಗೆ ಹಸಿಮೆಣಸು ಹಾಕಿ ಬೇಯಕ್ಕಿಟ್ಕೊಂಡಿದ್ದೆ. ಹಾಗೆ ಕಾಯಿ ಮತ್ತು ಹಸಿಮೆಣಸಿನಕಾಯಿನ ಚಂದ ರುಬ್ಕೊಂಡು ಆ ಬಂದಿರುವಂಥ ಭಾಗಕ್ಕೆ ಹಾಕಿ ಒಂದು ಗ್ಲಾಸ್ ಮಜ್ಜಿಗೆನ ಹಾಕಿ ಲಾಸ್ಟಿಗೆ ಒಗ್ಗರಣೆ ಕೊಟ್ಟರೆ ನಮ್ಮ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ನಾನು ಸ್ವಲ್ಪ ಅಲ್ಲಿ ಖಾರ ಕಡಿಮೆ ಇದೆ ಮೆಣಸು ಅಂತ ಹೇಳಿ ಒಣ ಖಾರ ಪುಡಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೆ. ಹಾಗೆ ಇಲ್ಲಿ ಅಪ್ಪ ನಮಗೆ ಮೇನಾಗಿ ಬೇಕಾಗಿರೋದು ಈ ಸೀಗೆ ಹುಣ್ಣಿಮೆಗೆ ಈ ಸಿಹಿ ಗುಂಬಳಕಾಯಿ ಅಂತ ಏನು ಹೇಳ್ತಾರಲ್ಲ, ನಮ್ಮ ಸೈಡ್ ಈಗ ದಕ್ಷಿಣ ಕನ್ನಡ ಸೈಡಲ್ಲೆಲ್ಲ ಕೆಂಬಡೆ ಅಂತ ಹೇಳ್ತಾರೆ. ನಮಗೆ ಆಚೆ ಉತ್ತರ ಕರ್ನಾಟಕ ಸೈಡೆಲ್ಲ ಈ ಥರ ಕೆಂಬಡೆ ಸಿಗುತ್ತೆ. ಸೊ ಇದನ್ನು ಅಮ್ಮ ತುರಿದು ಡೈರೆಕ್ಟಾಗಿ ತುರಿತಾ ಇದ್ರು, ಮೇಲೆ ಸಿಪ್ಪೆ ತೆಗ್ದಿರಲಿಲ್ಲ, ಒಳಗಡೆ ತಿರುಳು ಮಾತ್ರ ತೆಗೆದು ಈ ಥರ ತುರ್ಕೊಂಡು ಬೆಲ್ಲ ಹಾಕಿ ಮಾತ್ರ ಕುದಿಯೋಕೆ ಇಟ್ಕೊಂಡಿದ್ರು. ಹಾಗೆ ಇಲ್ಲಪ್ಪ ಸ್ವಲ್ಪ ನಾಳೆಗೆ ಸಾಂಬಾರಿಗೆ ರೆಡಿ ಮಾಡಬೇಕು ಅಂತ ಹೇಳಿ ಕಾಯಿ ತುರಿದು ಕೊಡ್ತಾ ಇದ್ರು. ಹಾಗೆ ಮಕ್ಕಳು ಪಕ್ಕದಲ್ಲೇ ಕೂತ್ಕೊಂಡು ಈ ಥರ ಎಲ್ಲ ಆಟ ಆಡ್ಕೋತಾ ಇದ್ರು. ಅವಳಿಗೆ ಮಂಗ್ಬಾಗ ಆಗಿತ್ತು ಅಂತ ಹೇಳಿದ್ನಲ್ಲ ಕೆಪಟ್ರಾಯ, ಸೊ ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತ ಹೇಳಿ ಅವರನ್ನು ಬಿಟ್ಬಿಟ್ಟಿದ್ದೆ ನಾನು. ಅಪ್ಪ ನಮಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡ್ತಾರೆ, ಮಾಡಿ ಅಂದರೂ ಮಾಡ್ತಾರೆ, ನೋಡಿ ಕೂಡ ಮಾಡ್ತಾರೆ, ಇಲ್ಲ ಅಂತ ಹೇಳಿ ಎಲ್ಲ. ಸ್ವಲ್ಪ ಹೆಲ್ಪ್ ಆಗುತ್ತೆ, ಅಮ್ಮನಿಗಂತೂ ತುಂಬ ಹೆಲ್ಪ್ ಮಾಡ್ತಾರೆ, ನೋಡೋಕೆ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಮೇಯ್ನಾಗಿ ಇದನ್ನು ಯಾವ ಥರ ಮಾಡಿದ್ದಾರೆ ಅಂತ ಅಂದರೆ, ಕೆಂಬಡೆನ ತುರ್ಕೊಂಡು ಬೆಲ್ಲ ಹಾಕಿ ಕುದಿಸ್ಕೊಂಡ್ರಲ್ಲ, ಅದಕ್ಕೆ ಲಾಸ್ಟಿಗೆ ತ ಆ ಒಂದು ಕನ್ಸಿಸ್ಟೆನ್ಸಿ ಬರಬೇಕು ಅಂತ ಹೇಳಿ ಗೋಧಿ ಹಿಟ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪ ಗಂಟಿಲ್ಲದೆ ಇರೋ ಥರ ಅದನ್ನು ಕಲಿಸ್ಕೊಂಡಿದ್ದಾರೆ. ಹಾಗೆ ಮೇಯ್ನಾಗಿ ರವೆನ ಸ್ವಲ್ಪ ಹುರ್ಕೊಂಡು ಹಾಕ್ಕೊಂಡಿದ್ದಾರೆ, ಅದು ಒಂಥರ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬರೀ ಗೋಧಿ ಹಿಟ್ಟನ್ನು ಹಾಕಿ ಮಾಡೋರು ಸ್ವಲ್ಪ ರವೆನೇ ಆ್ಯಡ್ ಮಾಡಿ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಲಾಸ್ಟಿಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಈ ಥರ ದಪ್ಪ ಕೈಗೆ ಅಂಟೋದೇ ಇಲ್ಲ ಇದು, ಈ ಥರ ತಿರುಗಿಸಿ ಇಟ್ಕೊಂಡ್ರೆ ನಾವು ಇದಕ್ಕೆ ಎಲೆಗೆ ಎಣ್ಣೆನ ಹಚ್ಚಬೇಕು ಅಂತ ಏನಿಲ್ಲ. ಈ ಥರ ಉದ್ಕೊಂಡು ಆ ಹಿಟ್ಟನ್ನು ಉಂಡೆ ಉಂಡೆ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿ ನಮ್ಗೆ ಯಾವ ಥರ ಶೇಪ್ ಬೇಕೋ ಆ ಶೇಪಲ್ಲಿ ಈ ಥರ ಮಡಚ್ಕೊಂಡು ನಾವೇನು ಇಡ್ಲಿ ಬೇಯಿಸ್ತೇವಲ್ಲ ಆ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ನಮಗೆ ಸಿಹಿಗುಂಬಳಕಾಯಿ ಕಡುಬು ರೆಡಿ ಆಗುತ್ತೆ. ಮೇಯ್ನಾಗಿ ನಮಗೆ ಏನು ಈ ಸೀಗೆ ಹುಣ್ಣಿಮೆಗೆ ಮೇನಾಗಿ ಈ ಒಂದು ಸ್ವೀಟ್ ಬೇಕಾಗತ್ತೆ. ಸೊ ಹಾಗಾಗಿ ಅಮ್ಮ ಹಿಂದಿನ ದಿನ ಮಾಡಿಡ್ತಾಯಿದ್ರು. ಮರುದಿನಕ್ಕೆ ನಮಗೆ ತುಂಬ ವೆರೈಟೀಸ್ ಬೇಕಾಗತ್ತೆ. ಅದರಲ್ಲೂ ಕಡಿಮೆ ಅಂದ್ರೂ ತುಂಬ ಅಷ್ಟು ಇಷ್ಟು ಬಿಟ್ಟಿದ್ದೇವೆ ಅಂದ್ರೂ ಒಂದು ಹತ್ತು ಹದಿನೈದು ವೆರೈಟೀಸ್ ಆದ್ರು ಇರುತ್ತೆ. ಈ ಥರ ಹಾಕಿ ಇದನ್ನು ನಾವು ಬೇಕಿಟ್ಕೋಬೇಕು. ಹಾಗೆ ಅಮ್ಮ ನನಗೆ ಮರುದಿನ ಊರಿಗೆ ಹೋಗ್ತೀನಲ್ಲ ಅಂತ ಹೇಳಿ ಹುಳಿ ಕುದಿಸಿಡ್ತಾಯಿದ್ರು. ಅದು ಸಾಂಬಾರು ಮಾಡೋಕ್ಕೆ, ಸಾರಿ ಎಂತ ಹೇಳ್ತಾರೆ, ಹುಳಿ ಚಿತ್ರಾನ್ನ ಮಾಡೋಕ್ಕೆ ಅಂತ ಹೇಳಿ ಮಾಡ್ತಾಯಿದ್ರು. ಹಾಗೆ ನನ್ನ ಇದೊಂದು ಹಳೇ ನೆನಪು. ನನಗೂ ಹತ್ತು ವರ್ಷ ಆಯಿತು ಮದುವೆ ಆಗಿ ಅಷ್ಟೇ. ಆದರೆ ನನಗೆ ಈ ಹಬ್ಬ ಹರಿದಿನಕ್ಕೆ ಪದೇ ಪದೇ ಹೋಗೋದಿಲ್ಲಲ್ಲ, ಯಾವಾಗಲಾರು ಒಂದ್ಸತಿ ಹೋಗಿರ್ತೀನಿ. ಬಟ್ ಮದುವೆ ಆದಮೇಲೆ ನನಗೆ ಇದು first time and second time ಮಾತ್ರ ನಾನು ಹೋಗಿರೋದು ಈ ಹಬ್ಬಕ್ಕೆ. ತುಂಬಾ ಖುಷಿಯಾಗಿತ್ತು ನನಗೆ. ಈ ಹಬ್ಬನ ನನಗೆ ಯಾವತ್ತೂ ಮಿಸ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಯಾಕಂದರೆ ಆ ಟೈಮಲ್ಲೇ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋಕ್ಕೆ ತುಂಬ ಖುಷಿ ಆಗುತ್ತೆ. ನಾವು ಸಪ್ರೇಟಾಗಿ ಹೋಗಿರುವಾಗ ಮಾಡಿಕೊಟ್ರೆ ಅಷ್ಟೊಂದು ಆ ಒಂದು ಫೀಲಿಂಗ್ ಬರೋದಿಲ್ಲ. ಬಟ್ ಈ ಒಂದು ಶಾವಿಗೆ ಪಾಯಸ ಅಂತ ಮಾಡ್ತಾರೆ. ಅಕ್ಕಿ ಹಿಟ್ಟನ್ನು ಉಗ್ಗಿಲಿ ಬೇಯಿಸ್ಕೊಂಡು, ಸಾರಿ, ಈ ಥರ ನಾವು ಅಕ್ಕಿ ಹಿಟ್ಟನ್ನು ನೀರಲ್ಲಿ ಹಾಕಿ ಬೇಯಿಸ್ಕೊಂಡು, ಒಳ್ಳೆ ಬೇಯಿಸ್ಕೊಂಡು ಈ ಥರ ನಾವು ಕೈಯಿಂದಲೇ ಉದ್ದಿ ಮಾಡ್ಕೋತಾ ಇದ್ರು ಮೊದಲು. ಬಟ್ ಇವಾಗ ಒತ್ತ ಇದರಲ್ಲಿ ನಾವೇನು ಚಕ್ಲಿ ಮಾಡ್ತೇವಲ್ಲ, ಸೊ ಅದೇ ಥರದ್ರಲ್ಲಿ ಒತ್ತೋದ್ರಲ್ಲಿ ಒತ್ತಿ ಈ ಥರ ಶಾವಿಗೆನ ದಪ್ಪ ದಪ್ಪ ಶಾವಿಗೆ ಮಾಡ್ಕೊತಾರೆ. ಹಾಗೆ ಬೆಲ್ಲ ಕುದಿಯೋಕೆ ಇಟ್ಟಿರೋ ಪಾಕಕ್ಕೆ ಇದನ್ನು ಹಾಕೋತಾರೆ. ಪಾಕ ಅಂದರೆ ತುಂಬ ಪಾಕ ಅಲ್ಲ, ನೀರು ಪಾಕ. ಅದಕ್ಕೆ ಹಾಕ್ಕೊಂಡು ಲಾಸ್ಟಲ್ಲಿ ಅದಕ್ಕೆ ಅಕ್ಕಿ ಹಿಟ್ಟನ್ನು ಬಿಡ್ತಾರೆ. ಒಳ್ಳೆ ಥಿಕ್ನೆಸ್, ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಹಾಗೆ ಇದರಲ್ಲಿ ನಾವು ಏನು ಅಂತ ಅಂದರೆ ಬಸವ, ಹಾಗೆ ಪಾತ್ರೆಗಳು ಮತ್ತು ಶಿವ ಈ ಥರದ್ದೆಲ್ಲ ಮಾಡಿ ಹಾಕಿ ಆ ಪಾಯಸಕ್ಕೆ ಹಾಕ್ತೀವಿ. ನಾವು ಚಿಕ್ಕಂದಿರುವಾಗೆಲ್ಲ ಈ ಪಾಯಸ ತಿನ್ನೋಕ್ಕೆ ಅಂದರೆ ನಮ್ಗೆ ಯಾವ್ದು ಬರೋದು, ನಿನಗೆ ಯಾವ್ದು ಬರೋದು ಅಂತ ನೋಡೋಣ ಅಂತ ಹೇಳಿನೇ ಈ ಪಾಯಸ ತಿಂತಾ ಇದ್ವಿ. ಒಂಥರ ಖುಷಿ ಆಗ್ತಾ ಇತ್ತು. ಈ ಸತಿ ಹಬ್ಬಕ್ಕೂ ಕೂಡ ನನಗೊಂದಿನ ಬಂತು, ಬಟ್ ಏನಂತ ಗೊತ್ತಾಗಲಿಲ್ಲ, ಆಲ್ರೆಡಿ ಅದು ಮಿಕ್ಸ್ ಆಗಿ ಹೋಗ್ಬಿಟ್ಟಿತ್ತು ಅದರಲ್ಲಿ. ಹಾಗೆ ಅದ್ರ ಪಕ್ಕ ಒಂದು ಇಡ್ಲಿ ಪಾತ್ರೆ ಇಟ್ಟಿದ್ದಾರಲ್ಲ, ಅದರಲ್ಲಿ ಈ ನಾವು ಕೊರ್ದಿಟ್ಕೊಂಡಿರೋ ಮತ್ತು ಪ್ರತಿಯೊಂದು ತರಕಾರಿ ಏನು ಉಳಿದಿರತ್ತಲ್ಲ, ಸೊ ಅದನ್ನೆಲ್ಲ ಹಾಕಿ ಅಕ್ಕಿ ಹಾಕಿ ಬೇಯಕ್ಕಿಟ್ಟಿರ್ತಾರೆ. ಈ ಥರ ನಮಗೆ ಬೆಳಗ್ಗೆ ಬೆಳಗ್ಗೆನೆ ಅಂದರೆ ಊರಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಈ ಥರ ಗದ್ದೆಗೆಲ್ಲ ಹೋಗಿ ಚರ್ಗ ಚೆಲ್ಲೋದು ಅಂತ ಹೇಳ್ತಾರೆ. ಸೊ ಅಪ್ಪ ಇಲ್ಲೇ ನಾ ಚರ್ಗ ಚೆಲ್ತಾ ಇದ್ರು. ಒಂದು ಏಳು ಗಂಟೆ ಎಂಟು ಗಂಟೆ ಎಲ್ಲ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ. ಅಪ್ಪ ಚರ್ಗ ಚೆಲ್ತಾ ಇದ್ರು. ಹಾಗೆ ಇವತ್ತು ಈ ಸತಿ ಸೀಗೆ ಹುಣ್ಣಿಮೆ ಬಂದದ್ದು ಮಳೆ ಇತ್ತು. ಸೊ ಹಾಗಾಗಿ ಅಪ್ಪ ಹೊರಗಡೆ ಎಲ್ಲ ಈ ಥರ ತಾಡ್ಪಲ್ ಹಾಕೆಲ್ಲ ಮಾಡಿದ್ರು, ಬಟ್ ಗಾಳಿಗೆಲ್ಲ ಬಿದ್ದೋಗಿತ್ತು. ಮತ್ತೆ ಪುನಃ ಇನ್ನೊಂದ್ಸತಿ ಕಟ್ಟಿ ನೀಟಾಗಿ ಮಾಡಿಟ್ರು. ಹಾಗೆ ಇಲ್ಲಿ ಪುನಃ ಇನ್ನೊಂದು ಏನಂತಂದರೆ ಇನ್ನೊಂದು ಪ್ರೊಸೀಜರ್ ಇದೆ. ಮಕ್ಕಳಿಗೆ ಒಂಥರ ಕ್ಯೂರಿಯಾಸಿಟಿ, ತುಂಬ ಚೆನ್ನಾಗಿ ಏನೇನೋ ಮಾಡ್ತಿದಾರಲ್ಲ ಅಜ್ಜಿ ಅಂತ ಹೇಳಿ ಒಂಥರ ಖುಷಿ ಆಗ್ತಾ ಇತ್ತು. ಕೇಳ್ತಾ ಇದ್ರು ಇದೆಲ್ಲ ಏನು ಮಾಡ್ತಿದ್ದಾರೆ ಇವರು ಅಂತ ಹೇಳಿ. ಯಾಕಂದರೆ ನನ್ನನ್ನು ದಕ್ಷಿಣ ಕನ್ನಡಕ್ಕೆ ಕೊಟ್ಟಿರೋದ್ರಿಂದ ಮಕ್ಕಳಿಗೆ ಈ ಹಬ್ಬ ಹರಿದಿನಗಳೆಲ್ಲ ಗೊತ್ತಿಲ್ಲ.
ನನಗೂ ಒಂದೊಂದು ಮಿಸ್ ಅಂದರೆ ನನಗೆ ಮರ್ತೋಗಿದೆ ಅಂತಲೇ ಹೇಳ್ಬೋದು ಹತ್ತು ವರ್ಷದಲ್ಲಿ. ಮಕ್ಕಳಿಗೆ ನಾನು ಗೊತ್ತಿರೋದನ್ನು ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ಬೇಕಲ್ಲ, ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ಹೇಳ್ಕೊಡ್ತಾ ಇದ್ದೆ, ಈ ಥರ ಎಲ್ಲ ಬರೀತಾರೆ ಚಿತ್ರಗಳನ್ನ ಅಂತ ಹೇಳಿ.
ಹ್ಞೂ ಹೇಳು, ಎಂತ ಇದು? ಇದೆಂತ? ಏಯ್, ಇದೆಂತ? ಇದೆಂತ? ಸೂರ್ಯ. ಇದು
ಪೂರ್ತಿ ಚಿತ್ರ ಅಂದರೆ ಪಾತ್ರೆ ಎಲ್ಲ ಚಿತ್ತಾರ ಚಿತ್ತಾರ ಆಗಿರುತ್ತೆ, ತುಂಬ ಚೆನ್ನಾಗಿ ಮಾಡಿರ್ತಾರೆ.
ಸ್ವಸ್ತಿಕ್. ಇದು
ಇದು ಒಂದು ಸುಣ್ಣ ಇಲ್ಲದ್ರೆ ವಿಭೂತಿ ಇರುತ್ತಲ್ಲ, ಸೊ ಅದನ್ನು ಕಲಸಿ ಈ ಥರ ಚಿತ್ರ ಮಾಡ್ತಾರೆ.
ಹ್ಞೂ ಇದು ಚಂದ್ರ, ಅರ್ಧ ಚಂದ್ರ. ಇದು ಚಂದ್ರ.
ಚಂದ್ರ.
ಹ್ಮ್.
ಇದು ಲೈನ್.
ಇದು ನಾವೀಗ ಇಬ್ಬರು ಸೇರಿಕೊಂಡು ಅಡುಗೆ ಮಾಡಿರೋದು. ಈಗ ನಮ್ಮದೇ ಇಷ್ಟೊಂದು ಐಟಮ್ಸ್ ಇದೆ, ಇನ್ನೊಬ್ರು ಆಂಟಿ ತರಬೇಕಷ್ಟೇ. ಅವರೊಂದು ಸ್ವಲ್ಪ ಐಟಮ್ಸ್ ತಂದರೆ ಒಂದು ಹತ್ತು ಹದಿನೈದು I items ಆಗುತ್ತೆ ಕೌಂಟ್ ಮಾಡಿದರೆ. ಹಾಗೆ ಸ್ವಲ್ಪ ಅಮ್ಮನ ರೊಟ್ಟಿ ಮಾಡಿಟ್ಟಿದ್ರು, ಆಂಟಿ ಸ್ವಲ್ಪ ರೊಟ್ಟಿ ತೊಗೊಂಬಂದಿದ್ರು, ಇಲ್ಲಿ ಖಡಕ್ ರೊಟ್ಟಿ ಮಾಡಿದರು. ಹಾಗೆ ಊಟಕ್ಕಾಗೋ ಚಪಾತಿ ಮಾಡಿದ್ರು ಆಯಿತು ಅಂತ ಹೇಳಿ. ಇದು ಒಂದು ಬಳ್ಳಿ ಶಾವಿಗೆ ನಾನು ಹೇಳಿದ್ನಲ್ಲ, ಹಾಗೆ ಇದು ಸಿಹಿಗುಂಬಳಕಾಯಿ ಕೊಟ್ಟಿಗೆ, ಇದು ಒಂದು ಕರ್ಚಿಕಾಯಿ, ಇದು ಬಾದಾಮ್ ಪುರಿ, ಇದು ಒಂದು ಸಿಹಿಗುಂಬಳಕಾಯಿದೆ ಒಂದು ಪಲ್ಯ, ರೈಸ್ ಮಾಡಿಟ್ಟಿದ್ರು. ಹಾಗೆ ಸಾಂಬಾರು ನಿನ್ನೆ ರಾತ್ರಿನೇ ಮಾಡಿಟ್ಟಿದ್ರು. ಹಾಗೆ ಒಂದು ಎಲ್ಲ ಮಿಕ್ಸ್ ಆಗಿರುವಂಥ ಮಿಕ್ಸೆಡ್ ಒಂದು ಪಲ್ಯ ಮಾಡಿದರು. ಶೇಂಗಾ ಚಟ್ನಿ, ಇನ್ನೊಂದು ಖಾರ ಚಟ್ನಿ, ಹಾಗೆ ಅಗಸಿ ಚಟ್ನಿ ಅಂತ ಹೇಳಿ. ಲಾಸ್ಟಲ್ಲಿ ನಾವೊಂದು ಅಡಿಕೆ ಪುಡಿನ ಮಾಡಿಟ್ಟಿದ್ರಮ್ಮ. ಇದಿಷ್ಟೇ ಐಟಮ್ಸ್ ಎಲ್ಲ. ಇನ್ನು ಆಂಟಿ ಬಂದಮೇಲೆ ಇನ್ನೂ ಸುಮಾರು ಐಟಮ್ಸ್ ಇತ್ತು, ಅದನ್ನು ಕೂಡ ತೋರಿಸ್ತೀನಿ ಏನೇನು ಮಾಡಿದರು ಅಂತ ಹೇಳಿ. ಈ ಹಬ್ಬಕ್ಕೆ ಮೇನಾಗಿ ಈ ಥರ ಉಂಡ್ಗಡುಬು ಅಂತ ಮಾಡ್ತಾರೆ, ಅದು ಜೋಳದ ಹಿಟ್ಟಿಂದ. ಸೊ ಮತ್ತು ಇಲ್ಲಿ ಮಡಿಕೆ ಕಾಳು ಪಲ್ಯ, ಮತ್ತು ಕುಚ್ಚಿದ ಖಾರ, ಹಾಗೆ ಪುಂಡಿ ಪಲ್ಯ ಕೂಡ ಮಾಡ್ಕೊಂಬಂದಿದ್ರು ಆಂಟಿ. ನನಗೆ ಈ ಹಬ್ಬದಲ್ಲಿ ಮೇನಾಗಿ ನನಗೆ ಇಷ್ಟ ಆಗೋದೇನು ಅಂತಂದರೆ ಪುಂಡಿ ಪಲ್ಯ, ಹಾಗೆ ಈ ಒಂದು ಉಂಡ್ಗಡುಬು, ಕುಚ್ಚಿದ ಮೆಣಸಿನ್ಕಾಯಿ ನನ್ನ ಆಲ್ ಟೈಮ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನು ಒಂದ್ಸತಿ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಬಟ್ ನನಗೆ ಫಸ್ಟ್ ಟೈಮ್ ಅದನ್ನು ಮಾಡೋದು ಮಾಡಿದ್ರು ಕೂಡ, ಸೊ ಹಾಗಾಗಿ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಾಡುವಾಗ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಟೈಮ್ ಪರ್ಫೆಕ್ಟ್ ಬಂದರೆ ಕೂಡ ಅದನ್ನು ಕೂಡ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಹಾಗೆ ನನ್ನ ವೀಡಿಯೋಸ್ನ ಯಾರೆಲ್ಲ ಉತ್ತರ ಕರ್ನಾಟಕದವ್ರು ನೋಡ್ತಾ ಇದ್ದೀರೋ, ಸೊ ಅವರಿಗೆಲ್ಲ ಈ ಡಿಶಸ್ ಇಷ್ಟ ಆಗುತ್ತೆ ಅಂದರೆ ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. ನಮ್ಮ ಸೈಡಲ್ಲಿ ಏನಾಗುತ್ತೆ ಅಂತಂದರೆ, ಉತ್ತರ ಕನ್ನಡದಲ್ಲಿ ಪ್ರತಿಯೊಂದು ಐಟಮ್ಸನ್ನು ಈ ಥರ ಬಾಳೆಲೆಯಲ್ಲಿ ಹಾಕಿ ನೈವೇದ್ಯ ಮಾಡ್ತಾರೆ. ಮತ್ತು ಇದೇನಂತಂದರೆ ಇದು ಪಾಂಡವರು ಐದು ಜನ ಒಂದು ಕಳ್ಳನ ಮಾಡಬೇಕಾಯ್ತಂತೆ, ಅಪ್ಪಂಗೆ ನೆನಪೇ ಇಲ್ಲ. ಸೊ ಇದಕ್ಕೆ ಸುಣ್ಣ ಎಲ್ಲ ಹಚ್ಚಿ ಈ ಥರ ಕುಂಕುಮ ಎಲ್ಲ ಹಚ್ಚಿ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಹಾಗೆ ಒಂದು ಬ್ಲೌಸ್ ಪೀಸ್, ಹಾಗೆ ದೇವ್ರಿಗೆ ಪೂಜೆ ಮಾಡಲಿಕ್ಕೆ ಏನೆಲ್ಲ ಬೇಕು ಅದೆಲ್ಲ ಇಟ್ಕೊಂಡಿರ್ತಾರೆ. ಇಲ್ಲಿ ಗದ್ದೆ ಇರಲಿಲ್ಲ ತೋಟದಲ್ಲಿ, ಅಡಿಕೆ ಮರ ತೆಂಗಿನ ಮರ ಇತ್ತು. ಸೊ ಹಾಗಾಗಿ ತೆಂಗಿನ ಮರಕ್ಕೆ ಪೂಜೆ ಮಾಡಿದ್ರೆ ಆಯ್ತಾ ಅಂತ ಹೇಳಿ ತೆಂಗಿನ ಮರಕ್ಕೆ ಪೂಜೆ ಮಾಡ್ತಿದ್ದಾರೆ. ಇನ್ನು ನನ್ನ ಊರಲ್ಲಿ ಏನಾಗುತ್ತೆ ಅಂತ ಅಂದರೆ, ಅಮ್ಮ ಬೆಂಗಳೂರಲ್ಲಿರೋದ್ರಿಂದ ಸೊ ಇಷ್ಟೇ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಎರಡೇ ನೈವೇದ್ಯಕ್ಕೆ ಎಡೆನ ಇಟ್ಕೊಂಡ್ಬಂದಿದ್ದಾರೆ. ಬಟ್ ಎರಡಲ್ಲ, ಇಲ್ಲಿ ಮಾತ್ರ ಎರಡು ತೊಗೊಂಬಂದಿದ್ದಾರೆ. ನಾವು ಒಂದೆಷ್ಟು ಒಂದು ಎಂಟೊಂಬತ್ತು ಏನೋ ಎಡೆ ಮಾಡಿದ್ವಿ. ಊರಲ್ಲಿ ಏನಾಗುತ್ತೆ ಅಂದರೆ ಒಂದು ಹತ್ತು ಹದಿನೈದು ಎಡೆ ಬೇಕಾಗುತ್ತೆ. ಅದು ಯಾವ್ಯಾವ ದೇವರಿಗೆ ನೈವೇದ್ಯ ಮಾಡ್ತಾರೆ ಅಂತಲೇ ಗೊತ್ತಿಲ್ಲ ಇದುವರೆಗೂ ನನಗೆ. ಅಪ್ಪ ಇದ್ರೆ ಅಪ್ಪ, ಚಿಕ್ಕಪ್ಪ ಇದ್ರೆ ಚಿಕ್ಕಪ್ಪ, ಹೀಗೆ ತೊಗೊಂಡೋಗಿ ಎಲ್ಲರೂ ನೈವೇದ್ಯ ಮಾಡ್ಕೊಂಬರ್ತಾರೆ ಪೂಜೆ ಮಾಡಿಕೊಂಡು. ಬಟ್ ಅವ್ರು ಬರೋ ಅಷ್ಟ್ರವರೆಗೂ ನಮಗೆ ಕಾಯೋಷ್ಟು ಪೇಷನ್ಸ್ ಇರೋದಿಲ್ಲ. ಆಲ್ರೆಡಿ ಅವ್ರು ಬರೋ ಅಷ್ಟೊತ್ತಿಗೆ ಕೆಲವೊಂದು ಜನ ಊಟಕ್ಕೂ ಕೂತ್ಕೊಂಡಿರ್ತಾರೆ. ಯಾಕಂದರೆ ತುಂಬ ಲೇಟ್ ಆಗಿ ಹೋಗಿರುತ್ತೆ ಅವ್ರು ಬರೋಷ್ಟೊತ್ತಿಗೆ. ಒಂದೊಂದು ಸತಿ ಎರಡು ಮೂರು ಗಂಟೆ ಎಲ್ಲ ಆಗಿರುತ್ತೆ. ಅಷ್ಟೊಂದು ದೇವ್ರಿದೆ ಅಲ್ಲೆಲ್ಲ, ತೋಟದಲ್ಲೆಲ್ಲ ಸುತ್ತಾಡಿ ದೇವ್ರ ಪೂಜೆ ಮಾಡ್ಕೊಂಬರ್ಬೇಕಲ್ಲ. ಸೊ ಹಾಗಾಗಿ ಹಾಗೆ ಇಲ್ಲಿ ಪಾಂಡವ್ರನ್ನಿಟ್ಟು ಈ ಥರ ಬಾಳೆಲೆಯಲ್ಲಿ ಪೂಜೆ ಮಾಡ್ತಾರೆ. ಬೇಕಾದರೂ ಸೀರೆ ಕೂಡ ಏರಿಸ್ಬೋದು. ಅಮ್ಮ ಇಲ್ಲಿ ಸಿಂಪಲ್ ಆಗಿ ಬ್ಲೌಸ್ ಪೀಸನ್ನು ಮಾತ್ರ ಇಟ್ಟು ಪೂಜೆ ಮಾಡಿದರು. ಈ ಹಬ್ಬದಲ್ಲಿ ನಾವೇನು ಮಾಡ್ತೇವೆ ಅಂತಂದರೆ ಪ್ರತಿಯೊಬ್ಬರೂ ಯಾರು ಬರ್ತಾರೆ ಎಲ್ರಿಗೂ ಊಟಕ್ಕೆ ಬಡಿಸೋದಿರುತ್ತೆ. ಯಾರಿಗೂ ಇಲ್ಲ ಅಂತ ಹೇಳೋದಿಲ್ಲ. ಪ್ರತಿಯೊಬ್ಬರನ್ನು ಕರೆದು ಕರಿತೀವಿ. ಹಾಗೆ ಬಂದವ್ರಿಗೆ ಊಟ ಇಲ್ಲ ಅಂತ ಹೇಳೋದಿಲ್ಲ, ಎಲ್ಲರನ್ನೂ ಕೂರಿಸ್ಕೊಂಡು ಊಟ ಮಾಡ್ತೀವಿ. ಹಾಗೆ ಅಲ್ಲಿ ಸುಮಾರು ಜನನ ಕರೆದಿದ್ರು. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ಲು. ನನಗೆ ತುಂಬ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ. ಹಾಗೆ ಅಮ್ಮ ಆಂಟಿ ಬಡಿಸಿ ಆದಮೇಲೆ ಅವರು ಕೂಡ ಲಾಸ್ಟಲ್ಲಿ ಊಟ ಮಾಡ್ತಾಯಿದ್ರು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು? ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.